Devanahalli taluk Vijayapura ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಜಯಪುರ ಪಟ್ಟಣ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. kpcc ಕಾರ್ಯದರ್ಶಿ ಹಾಗೂ ಬಯಪ ಸದಸ್ಯ ವಿ ಮಂಜುನಾಥ್ ಮಾತನಾಡಿ, ನಂದಿಗಿರಿಧಾಮದಲ್ಲಿ ನಡೆದ ಸಚಿವ ಸಂಪುಟದಲ್ಲಿ ದೇವನಹಳ್ಳಿ ತಾಲೂಕಿಗೆ ನೀಡಿದ ಕೊಡುಗೆಗಳ ಬಗ್ಗೆ ವಿವರಿಸಿದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಉತ್ತರ ಎಂದು ಮರುನಾಮಕರಣ ಮಾಡಿರುವುದು ಸ್ವಾಗತಾರ್ಹ. ಇದರಿಂದ ಅನೇಕ IT BT ಕಂಪನಿಗಳು ಮತ್ತು ವಸತಿ ಸಮುಚ್ಚಯಗಳು ಬಂದಾಗ ಉದ್ಯೋಗ ಅವಕಾಶಗಳು ಹೆಚ್ಚಾಗುತ್ತೆ. ವಿಜಯಪುರ ಪಟ್ಟಣಕ್ಕೆ ಮೂವತ್ತು ಕೋಟಿ ಅನುದಾನ ಇದು ವಿದ್ಯುತ್ ಕಂಬ ಮತ್ತು ಕಂಬಿ ಮುಕ್ತವಾಗಿಸಿ ಭೂಮಿಯ ಒಳಭಾಗದಲ್ಲಿ ಕೇಬಲ್ ಅಳವಡಿಸಲಿದ್ದಾರೆ ಅಂತ ತಿಳಿಸಿದರು.
ಉತ್ತರ ಜಿಲ್ಲೆ ಅಂತ ಘೋಷಣೆಯಾದ ನಂತರ ಈ ಜಿಲ್ಲೆಗೆ ಸಾಕಷ್ಟು I T B T ಉದ್ಯಮಗಳು ಬರೋವಿದ್ದಾವೆ ಮತ್ತು ವಸತಿ ಯೋಜನೆಗಳು ಬರೋವಿದ್ದಾವೆ, ದುಪ್ಪಟ್ಟಾಗೋವಿದ್ದಾವೆ. ಹಾಗಾಗಿ ಯೋಜನೆಗಳೆಲ್ಲ ಕಾರ್ಯಗತ ಆದಾಗ ಸ್ಥಳೀಯವಾಗಿ ಉದ್ಯೋಗಾವಕಾಶಗಳು ಕೂಡ ಹೆಚ್ಚಾಗ್ತದೆ ಮತ್ತು ನಮ್ಮ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಇದು ಕಾರಣ ಆಗ್ತದೆ. ವಿಶೇಷವಾಗಿ ಏನು ಮೊನ್ನೆ ಕಳೆದ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಮೆಟ್ರೋ ದೇವನಹಳ್ಳಿ ಸಂಪರ್ಕ ಅಥವಾ ಕಾವೇರಿ ಆರನೇ ಹಂತದಲ್ಲಿ ದೇವನಹಳ್ಳಿ ಮತ್ತು ವಿಜಯಪುರ ಪಟ್ಟಣ ಕುಡಿಯುವ ನೀರು ಯೋಜನೆ, ಇವುಗಳು ಇನ್ನೂ ಶೀಘ್ರವಾಗಿ ಜಾರಿಗೆ ಬರ್ತಕ್ಕಂಥ ಒಂದು ಒಂದು ಸಂದರ್ಭ ಈಗ ಸೃಷ್ಟಿಯಾಗಿದೆ. ಅದಕ್ಕಾಗಿ ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರಿಗೆ ವಿಶೇಷವಾಗಿ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಈ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಮಾನ್ಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರಿಗೆ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ವಿಜಯಪುರ ಪಟ್ಟಣಕ್ಕೆ ಸುಮಾರು ಇಪ್ಪತ್ತೊಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ರೂಗಳ ಒಂದು ಯೋಜನೆಯನ್ನ ಇಂಧನ ಸಚಿವಾಲಯ ಅನುದಾನ ನೀಡಿ ಈಗ ಟೆಂಡರ್ ಪ್ರಕಟಣೆ ಮಾಡಿದೆ. ಏನಪ್ಪ ಯೋಜನೆ ಅಂತಂದ್ರೆ, ಇಡೀ ವಿಜಯಪುರ ಪಟ್ಟಣ ಕಂಬ ಮತ್ತು ಕಂಬಿ ಮುಕ್ತವಾದಂಥ ಪಟ್ಟಣ ಆಗ್ತದೆ. ಎಲ್ಲ ಹೈ ಟೆನ್ಷನ್ ಮತ್ತು ಲೋ ಟೆನ್ಷನ್ ಕಂಬಗಳನ್ನು ಕಂಬಿಗಳನ್ನು ತೆಗೆದು ಭೂಗತ ಕೇಬಲ್ ಮುಖಾಂತರ ವಿದ್ಯುತ್ ಸಂಪರ್ಕವನ್ನು ಕೊಡ್ತಕ್ಕಂಥ ಯೋಜನೆಗೆ ಟೆಂಡರ್ ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ದಾರೆ. ಬಹುಶಃ ಎಂಟನೇ ತಾರೀಕು ನಮ್ಮ ಬರೋ ತಿಂಗಳಲ್ಲಿ ಟೆಂಡರ್ ಓಪನ್ ಆಗುತ್ತೆ. ನನಗನ್ಸುತ್ತೆ ಈ ಸಾಲಿನಲ್ಲೇನೆ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಒಳಗಡೆ ಈ ಒಂದು ಯೋಜನೆ ಜಾರಿ ಆಗ್ತದೆ. ಎಲ್ಲ ವಿದ್ಯುತ್ ಬಳಕೆದಾರರಿಗೆ ಅಡೆತಡೆ ಇಲ್ತಕ್ಕಂಥ ವಿದ್ಯುತ್ ಸಿಗ್ತದೆ ಮತ್ತು ಸಿಬ್ಬಂದಿಗಳಿಗೆ ಕೂಡ ಯಾವುದೇ ತೊಂದರೆ ಇಲ್ಲದ ರೀತಿ ಅವರು ಕಾಮಗಾರಿಗಳನ್ನ ಯಾವುದೇ ಸುರಕ್ಷಾ ಸಾಧನಗಳನ್ನು ಬಳಸದೆ ರಿಪೇರಿ ಕಾಮಗಾರಿಗಳು ಮಾಡ್ತಕ್ಕಂಥ ಯೋಜನೆ ಇದು. ಹಾಗಾಗಿ ಇಂಥ ಯೋಜನೆಯನ್ನ ಅತ್ಯಂತ ಶೀಘ್ರವಾಗಿ ನಮಗೆ ಮಂಜೂರು ಮಾಡಿಕೊಟ್ಟಂತ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
Mendu news network, ಸತ್ಯದ ಕನ್ನಡಿ.